ಕಡೆಗೆ ಏನೂ ಮಾಡಲಿಕ್ಕಾಗಲಿಲ್ಲ, ಯುದ್ಧ ಅನಿವಾರ್ಯ ಆಗ್ತಾ ಇದೆ. ತಮ್ಮ ಪೂರ್ವಜರಾದ ಕುರು ರಾಜ ನಿರ್ಮಾಣ ಮಾಡಿದ ಕ್ಷೇತ್ರ ಇವರ ರಣರಂಗ ಕ್ಷೇತ್ರ ಕುರುಕ್ಷೇತ್ರ ಆಗಿರ್ತಕ್ಕಂಥದ್ದು. ಈ ಮಧ್ಯೆ ವೇದವ್ಯಾಸ ದೇವರಿಗೆ ಧೃತರಾಷ್ಟ್ರನ ನೋಡಿ ಅಯ್ಯೋ ಅನ್ನಿಸ್ತು. ಅವನು ಬಂದು ಕೇಳಿದ್ರು ಧೃತರಾಷ್ಟ್ರನ್ನ, ಧೃತರಾಷ್ಟ್ರ ನೀನು ನನ್ನ ಮಗ, ಯಾಕೆ ವೇದವ್ಯಾಸ ದೇವರ ಮಕ್ಕಳು, ದೊಡ್ಡ ಮಗ, ಮಹಾಜ್ಞಾನಿ ಧೃತರಾಷ್ಟ್ರ ಏನು ಸಾಮಾನ್ಯ ಅಲ್ಲ ರೀ. ಅವನ ಭಾಗವತದಲ್ಲಿ ಅವನು ದೇಹವನ್ನು ನಿರ್ಯಾಣ ಮಾಡಿದ್ದನ್ನು ಆಚಾರ್ಯರು ಬಹುಮುಖವಾಗಿ ತಾತ್ಪರ್ಯದಲ್ಲಿ ತಾವು ವರ್ಣನೆ ಮಾಡಿದ್ದಾರೆ. ಎಂಥ ಜ್ಞಾನಿ, ಎಂಥ ಲಯ ಚಿಂತನೆ ಮಾಡ್ತಾನೆ. ಅಂತ್ಯಕಾಲದಲ್ಲಿ ಮೂರು ವರ್ಷ ಅವನ ವನವಾಸದಲ್ಲಿ ಧೃತರಾಷ್ಟ್ರ ಹೇಗಿದ್ದ, ಇದನ್ನೆಲ್ಲ ಕೇಳುವಾಗ ಎಂಥ ದೊಡ್ಡವ ಧೃತರಾಷ್ಟ್ರ ಅಂತ ಗೊತ್ತಾಗುತ್ತೆ. ಆದ್ರಿಂದಲೇ ವ್ಯಾಸಪುತ್ರನಾದ ಧೃತರಾಷ್ಟ್ರನ ನೋಡಿ ವೇದವ್ಯಾಸದೇವರು ಕೇಳ್ತಾ ಇದ್ದಾರೆ, ನೋಡು ಯುದ್ಧ ನಡೀತಾ ಇದೆ, ನಿನ್ನ ಮಕ್ಕಳಿಗೂ ನಿನ್ನ ತಮ್ಮನ ಮಕ್ಕಳಿಗೂ, ನಿನಗೆ ಬೇಕಿದ್ರೆ ಹೇಳು, ನೀನು ಕೂತ್ ಕಡೆನೇ ನಿನಗೊಂದು ಟಿ ವಿ ಹಾಕಿಸಿ ಯುದ್ಧ ತೋರಿಸ್ತೇನೆ, ಬೇಕಾ ಅಂತ ಕೇಳಿದ್ರು. ಯಾವ ಟಿ ವಿ? ತತ್ವಜ್ಞಾನದ ಕಣ್ಣು ಕೊಡ್ತೇನೆ ನಿನಗೆ, ಕಾಣುವ ಕಣ್ಣು ಬೇಕೋ ಕೇಳುವ ಕಿವಿ ಬೇಕೋ ಅಂದರು. ನೋಡ್ತೀಯಾ ಕೇಳ್ತೀಯಾ ಎರಡು, ಇನ್ನು ಆಡಿಯೋ ಬೇಕಾ ವಿಡಿಯೋ ಬೇಕಾ ಅಂತ ವೇದವ್ಯಾಸ ದೇವರು ಕೇಳಿದ್ರೆ ಇವನು ಧೃತರಾಷ್ಟ್ರ ಹೇಳ್ತಾನೆ, ನನಗೆ ನನ್ನ ಮಕ್ಕಳು ಈ ಬಾರಿ ಯುದ್ಧದಲ್ಲಿ ಸೋಲಲ್ಲ ಸಾವು ನಂಗೆ ಗೊತ್ತು ಅಂತ. ಯಾಕೆಂದರೆ ಮಹಾಭಾರತದಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ಶ್ಲೋಕಗಳಿಂದ ಸಂಜಯನಿಗೆ ಧೃತರಾಷ್ಟ್ರ ಹೇಳ್ತಾನೆ, ನನ್ನ ಮಕ್ಕಳು ಖಂಡಿತ ಗೆಲ್ಲಲ್ಲ, ಯುದ್ಧಕ್ಕೆ ಹೋದ ಮೇಲಲ್ಲ, ಅವ್ರು ಯಾವತ್ತೂ ಅವರ ಅತ್ತಿಗೆ ಸೆರಗ ಕೈ ಹಾಕಿದ್ರಲ್ಲ ಅವತ್ತೇ ನಾ ಅಂದ್ಕೊಂಡೆ ಇನ್ನೊಮ್ಮೆ ನನ್ನ ಮಕ್ಕಳು ಯುದ್ಧಕ್ಕೆ ಹೋದರೆ ಸೋಲಲ್ಲ, ಖಂಡಿತ ಸಾವು ಬರುತ್ತೆ. ಇದು ಯುದ್ಧಕ್ಕೆ ಹೋದಾಗ ಅಂದ್ಕೊಂಡಿದ್ದಲ್ಲ, ಯಾವತ್ತು ಕೃಷ್ಣನನ್ನೇ ಕಟ್ಟುವ ದುರ್ಬುದ್ಧಿ ಬಂತೋ ಅವತ್ತೇ ಅಂದ್ಕೊಂಡೆ ಇವ್ರು ಹೋದರೆ ಮತ್ತಿನ್ನು ಸಾಯ್ತಾರೆ ಅಂತ. ಹಾಗಾಗಿ ಸಾಯುವ ಮಕ್ಕಳ ಸ್ಥಿತಿಯನ್ನು ನೋಡುವ ತಾಕತ್ತಿಲ್ಲ, ಧೈರ್ಯ ಇಲ್ಲ ಅವನಿಗೆ. ಅದಕ್ಕೆ ವೇದವ್ಯಾಸ ದೇವ್ರಿಗೆ ಹೇಳ್ತಾನೆ, ಬೇಡ ನನಗೆ ಕಣ್ಣು ಬೇಡ ಅನ್ನಂತ. ನೋಡಿ, ಅಪರ್ಚುನಿಟಿ ಇತ್ರಿ, ಕಣ್ಣು ಕೊಡು ಬೇಡ ಅಂದ ಅವನು, ಕಣ್ಣು ಬೇಡ ಅಂದ, ಮತ್ತೆ ಕಿವಿ ಕೊಡು ಸಾಕು ಕೇಳ್ತೇನೆ ಅಂತಂದ. ಕೇಳುವುದನ್ನು ಇಷ್ಟಪಟ್ಟಿದ್ದಾನೆ. ನೋಡುವ ಕೇಳುವ ಎಲ್ಲ ಬುದ್ಧಿಶಕ್ತಿಯನ್ನು ವೇದವ್ಯಾಸ ದೇವರು ತಮ್ಮ ಶಿಷ್ಯನಾದಂತಹ ಸಂಜಯನಿಗೆ ಅನುಗ್ರಹ ಮಾಡಿದ್ದಾರೆ. ಸಂಜಯ ವ್ಯಾಸ ಶಿಷ್ಯ. ವೇದವ್ಯಾಸ ದೇವರಿಗೆ ಬೇಕಾದ ಜನ ಶಿಷ್ಯರಿದ್ದರು, ಆದರೆ ಸಂಜಯನಿಗೆ ಯಾಕೆ ಮಾಡಿದ್ರು ಅಂದರೆ ಸಂಜಯನ ಮೇಲೆ ಭಾರೀ ನಂಬಿಕೆ ಯಾರಿಗೆ? ಧೃತರಾಷ್ಟ್ರನಿಗೆ.
ಯಾಕೆಂದರೆ ಸಂಜಯ ಬಹಳ ಆಪ್ತ ಧೃತರಾಷ್ಟ್ರನಿಗೆ. ಅವನು ಏನು ಮಾತು ಹೇಳಿದ್ರು ಧೃತರಾಷ್ಟ್ರ ನಂಬ್ತಿದ್ದ. ಹಾಗಾದರೆ ಯಾರೋ ನಂಬಿಕೆ ಇಲ್ಲದೆ ಇದ್ದವ್ರನ್ನ ಅವನು ಕೊಟ್ಟರೆ ಆಚಾರ್ಯ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂದರೆ ಏನು ಮಾಡಬೇಕು? ಅದಕ್ಕೆ ಭಗವಂತ ಧೃತರಾಷ್ಟ್ರನಿಗೆ ಯಾರು ಆಪ್ತನೋ, ಯಾರ ಮಾತು ಧೃತರಾಷ್ಟ್ರನಿಗೆ ಹಿಡಿಸತ್ತೋ ಅಂಥ ಸಂಜಯನಿಗೆ ಈ ಫೆಸಿಲಿಟಿ ಕೊಟ್ಟ. ಅವನು ಕೂತ್ ಕಡೆ ಎಲ್ಲ ಕಾಣಬೇಕು, ಅವು ಕಂಡದ್ದನ್ನು ಬಾಯಲ್ಲಿ ಧೃತರಾಷ್ಟ್ರನಿಗೆ ಹೇಳಬೇಕು, ಇದನ್ನು ಕೇಳಬೇಕು. ಅದಕ್ಕೆ ಧೃತರಾಷ್ಟ್ರ ಕೇಳ್ತಾನೆ, ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುಯುತ್ಸವಃ ಮಾಮಕ ಪಾಂಡವಾಶ್ಚೈವ ಕಿಮಕುರುವತ ಸಂಜಯ. ಹೇ ಸಂಜಯ, ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಸೇರಿದ ನನ್ನವರು ಮತ್ತು ಪಾಂಡವರು ಏನು ಮಾಡಿದರು? ಈ ಒಂದು ಇದೊಂದೇ ಶ್ಲೋಕ ಪೂರ ತಿಳಿದವರು ಏಳು ದಿನ ಹತ್ತು ದಿನವೂ ಇದರೊಳಗೆ ಹೇಳೋದು. ಇಡೀ ಏಳ್ನೂರು ಶ್ಲೋಕದ ಸಾರ ಇಲ್ಲೇ ಇದೆ ರೀ. ಈ ಒಂದರೊಳಗೆ ಎರಡೇ ಶಬ್ದದಲ್ಲಿ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ನಮ್ಮೆಲ್ಲರಿಗೆ ಏನು ಹೇಳ್ದ ಅಂದರೆ ಎರಡೇ ವರ್ಡು. ಏನಂದರೆ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ. ಇದು ಮರಿದೇ ನೆನ್ಪಿಟ್ಕೊಂಡ್ಬಿಡಿ. ಇದರಲ್ಲಿ ಒಂದೇ ಶಬ್ದ, ಕ್ಷೇತ್ರೇ ಕ್ಷೇತ್ರೇ ಧರ್ಮಂಕುರು, ಕ್ಷೇತ್ರೇ ಕ್ಷೇತ್ರೇ ಕ್ಷೇತ್ರಮಿತ್ಯಭಿಧೀಯತೆ. ಈ ಶರೀರಕ್ಕೆ ಕ್ಷೇತ್ರ ಅಂತಾರೆ. ದೇವರು ಯಾವ ಕ್ಷೇತ್ರವನ್ನು ಕೊಟ್ಟಿದ್ದಾನೆ, ಅರ್ಥಾತ್ ಯಾವ ವರ್ಣವನ್ನು ಕೊಟ್ಟಿದ್ದಾನೆ, ಯಾವ ಆಶ್ರಮವನ್ನು ಕೊಟ್ಟಿದ್ದಾನೆ, ಆ ವರ್ಣ ಆ ಆಶ್ರಮಕ್ಕೆ ವಿಹಿತವಾದ ಧರ್ಮವನ್ನು ಮಾಡು. ಇದೇ ಹದಿನೆಂಟು ಅಧ್ಯಾಯಗಳ ಸಾರ. ಈ ಒಂದು ಪ್ರಶ್ನೆ ಏನಂದರೆ, ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಸೇರಿದ ನನ್ನವರು ಪಾಂಡವರು ಏನು ಮಾಡಿದ್ರು? ಅಲ್ಲ, ಬ್ಯಾಟಲ್ ಫೀಲ್ಡ್ಸ್ ಹೇಳಿದವರು ಏನು ಮಾಡಿದ್ರು? ಏನು ಮಾಡ್ತಾರೆ? ಯುದ್ಧ ಮಾಡ್ತಾರೆ. ಕೇಳಬೇಕಾ ಅದು? ಅವನದು ಯುದ್ಧ ಮಾಡಿದ್ರ ಇಲ್ವಾ ಕೇಳಿದ್ದಲ್ಲ. ಅವನ ತಲೆ ಒಳಗೇನಿತ್ತು ಅಂದರೆ ಯುದ್ಧ ಮಾಡಬಾರ್ದಿತ್ತು. ಯಾಕೆಂದರೆ ಆ ಪ್ಲೇಸ್ ಅಂಥದ್ದು, ಎಂಥ ಅಯೋಗ್ಯರಿಗೂ ಧರ್ಮ ಜಾಗೃತಿ ಆಗಬೇಕು. ಎಂಥ ಮೂರ್ಖ ಮುಟ್ಟಾಳ ಅಯೋಗ್ಯನಿಗೂ ಕೂಡ ತಪ್ಪು ಮಾಡುವ ಬುದ್ಧಿ ಬರಬಾರ್ದು. ಅಂಥ ಪ್ಲೇಸ್ ಯಾವುದು? ಕುರುಕ್ಷೇತ್ರ. ಅದಕ್ಕೆ ಅದು ಧರ್ಮದ ಕ್ಷೇತ್ರ. ಇಂಥ ಧರ್ಮಕ್ಷೇತ್ರದಲ್ಲಿ ಯುದ್ಧ ಅಧರ್ಮ, ಅಣ್ಣ ತಮ್ಮಂದರು ಹೊಡೆದಾಡೋದು ಅಧರ್ಮ, ಅದರೊಳಗೂ ಗುರುಗಳ ಜೊತೆ ಹೋರಾಡೋದು ಅಧರ್ಮ, ಬ್ರಾಹ್ಮಣರ ವಿರುದ್ಧ ಬಾಣ ಬಿಡೋದು ಅಧರ್ಮ, ಹೆತ್ತವರು ಹಿರಿಯರು ಇವ್ರನ್ನೆಲ್ಲ ನೋಡಿ ಧರ್ಮಾತ್ಮರಾದ ಪಾಂಡವರು ಬೆನ್ನು ಹಾಕಿ ಹೋಗ್ಬೇಕು. ಏನು ಐಡಿಯಾ ನೋಡ್ರಿ, ನೋಡಕ್ಕೆ ಕಣ್ಣು ಮಾತ್ರ ಕುರುಡು, ಒಳಗೆ ಭಾರೀ ಬುದ್ಧಿ. ಅವನಂತಾನೆ ಧರ್ಮಕ್ಷೇತ್ರ ಅದು ಎಂಥದ್ದು ಆರ್ಡಿನರಿ ಜಾಗ ಅಲ್ಲ. ಅಲ್ಲಿ ಹೋದರೆ ಎಂಥವರಿಗೂ ಧರ್ಮ ಜಾಗೃತಿ ಆಗಬೇಕು ಅಂತ ಧರ್ಮಾತ್ಮರಾದ ಪಾಂಡವರಿಗೆ ಧರ್ಮ ಜಾಗೃತಿಯಾಗಿ ಯುದ್ಧಕ್ಕೆ ವಿಮುಖರಾಗಿ ಹೋಗಬೇಕಿತ್ತು. ಹೋಗಲಿಲ್ವಾ? ಇದು ಕೇಳ್ತಾ ಇರೋದು.
ಆಮೇಲೆ ಮಾಮಕಾಹ ಪಾಂಡವಾಶ್ಚೈವ. ನಿಜವಾಗಿ ಇಡೀ ಎಲ್ಲ ಅನರ್ಥಕ್ಕೆ ಕಾರಣವಾದದ್ದು ಈ ಮನೋಸ್ಥಿತಿ. ಮಾಮಕಾಹ, ಯಾರು ಮಾಮಕರು? ದುರ್ಯೋಧನಾದಿಗಳು ಮಾಮಕರು. ಪಾಂಡವರು ನನ್ನವರಲ್ಲ, ಅವರು ಪಾಂಡವರು, ಅವರು ಬೇರೆ. ಸ್ವಂತ ತಮ್ಮನ ಮಕ್ಕಳು. ಇವತ್ತೇನು ರಾಜ್ಯದ ಐಶ್ವರ್ಯದ ಭೋಗದಲ್ಲಿ ಭೋಗಿಸ್ತಾ ಇದ್ದಾನೆ, ಈ ಎಲ್ಲ ಐಶ್ವರ್ಯವನ್ನು ತಂದುಕೊಟ್ಟವ ಪಾಂಡವರ ತಂದೆಯಾದ ಪಾಂಡು ಮಹಾರಾಜ. ಅವ ಚೆನ್ನಾಗಿದ್ದಾಗ ಇಡೀ ದೇಶ ದೇಶಗಳ ದಿಗ್ವಿಜಯ ಮಾಡಿ ಸಮಸ್ತ ಸಂಪತ್ತನ್ನು ಕುರುಡು ಅಣ್ಣನನ್ನು ರಾಜನನ್ನಾಗಿ ಮಾಡಿ ಸಮಸ್ತ ಸಂಪತ್ತನ್ನು ತುಂಬಿ ತುಂಬಿ ತುಂಬಿಟ್ಟು ಮಧ್ಯ ವಯಸ್ಸಿನಲ್ಲಿ ಪ್ರಾಣ ಬಿಟ್ಟ. ಭೀಮನಿಗೆ ಹದಿನೈದು, ಹೀಗೆ ಎಲ್ಲ ಸಣ್ಣ ಸಣ್ಣ ಹುಡುಗರಿರುವಾಗ ಪ್ರಾಣತ್ಯಾಗ ಮಾಡಿದ ಪಾಂಡುವಿನ ಮಕ್ಕಳನ್ನು ನನ್ನ ಮಕ್ಕಳಲ್ಲ ಅನ್ನುವಂತೆ ಮಾಮಕಾಹ ಅಂದರೆ ಕೌರವಾದಿಗಳು, ಪಾಂಡವ ಅವರು ಬೇರೆ, ಪಾಂಡುವಿನ ಮಕ್ಕಳು. ಅಷ್ಟೇ ಅಲ್ಲ, ಮಾಮಕಾಹ ಅಂದರೆ ನನ್ನಿಂದಲೇ ನನ್ನ ಹೆಂಡತಿಯಲ್ಲಿ ಹುಟ್ಟಿದವರು ಗಾಂಧಾರಿಯಲ್ಲಿ, ಅವರು ಪಾಂಡವರು ಪಾಂಡುವಿನ ಮಕ್ಕಳಲ್ಲ. ಪಾಂಡುವಿಗೆ ಮಕ್ಕಳನ್ನು ಪಡೆಯುವ ಶಕ್ತಿ ಇಲ್ಲ, ಅದರಿಂದ ಅವರು ಮಾಮಕರಲ್ಲ, ಅವರೆಲ್ಲ ಬೇರೆ ಬೇರೆಯವ್ರಿಗೆ ಹುಟ್ಟಿದವರು. ಈ ದುರ್ಬುದ್ಧಿ ಬೇರೆ. ಅವನು ಕೇಳ್ತಾ ಇದ್ದಾನೆ, ಹಾಗಾದ್ರೆ ಇವರಿಬ್ಬರು ಸೇರಿ ಏನು ಮಾಡಿದ್ದಾರೆ? ಸ್ವಾರಸ್ಯವನ್ನು ತಿಳಿಬೇಕಾಗಿದೆ. ಇಂತಹ ಮಲತಾಯಿ ಧೋರಣೆ, ಮಾಮಕರು ತನ್ನವರು, ಪಾಂಡವರು ಬೇರೆಯವರು, ಈ ಧೋರಣೆ ಇಡೀ ಅವನ ವಂಶ ಕುಲನಾಶಕ್ಕೆ, ದುರಂತಕ್ಕೆ ಕಾರಣ ಆಯಿತು. ನೋಡಿ, ಇದ್ರ ಕಥೆ ಏನಂದರೆ, ಧೃತರಾಷ್ಟ್ರನಂಥ ಒಬ್ಬ ಜ್ಞಾನಿ ಪಾಡೆ ಹೀಗಾಗೋದಾದರೆ, ಅವನು ಒಳ್ಳೆ ವಸು, ದೊಡ್ಡ ವಸು ದೇವತೆ, ಅವನಿಗೆ ಹೀಗೆ ಅಜ್ಞಾನ ಬಂದು ಹೀಗಾಗೋದಾದರೆ ಮಿಕ್ಕವ್ರದೆಲ್ಲ ಏನು? ಆದ್ದರಿಂದ ಇಂತಹ ಉದಾತ್ತ ಧೋರಣೆ ಇಲ್ಲದಿರುವವರ ವಂಶ ಹೇಗೆ ಹಾಳಾಗುತ್ತೆ? ಅಜ್ಞಾನಿಯ ಜೀವನವೇ ಹಾಗೆ. ಅವನಿಗೆ ಆ ಧರ್ಮ ಎಂದೂ ಕಾಣಲ್ಲ, ಅಧರ್ಮದ ಜೊತೆಗೆ ತಾನಿರ್ತಾನೆ. ತಿಳಿದ್ರು ಅಧರ್ಮ ಅಂತ ತಿಳಿದ್ರು ಬಿಡ್ಲಿಕ್ಕೆ ಆಗದೇ ಇರುವಷ್ಟು. ಇಷ್ಟೆಲ್ಲ ಇರುವ ಸಂದರ್ಭದಲ್ಲಿ ದೃಷ್ಟ್ವಾತು ಪಾಂಡವ ಅನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜ ವಚನಮಬ್ರವೀತ್. ಪಾಂಡವರ ಸೇನೆಯಲ್ಲಿ ದೊಡ್ಡ ದೊಡ್ಡ ವ್ಯೂಹಗಳ ರಚನೆ ಆಗ್ತಾ ಇದೆ. ಆ ವ್ಯೂಹಗಳ ರಚನೆಯನ್ನು ನೋಡಿದಂತಹ ದುರ್ಯೋಧನ ದ್ರೋಣಾಚಾರ್ಯರ ಬಳಿ ಬಂದು ಹೇಳ್ತಾ ಇದ್ದಾನೆ, ಪಶ್ಯೈತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಹತೀಂ ಚಮುಂ. ಆಚಾರ್ಯರೇ ನೋಡ್ರಿ, ತವ ಶಿಷ್ಯ, ನಿಮ್ಮ ಶಿಷ್ಯನಾದಂತಹ ದ್ರುಪದ ಪುತ್ರನಾದ ದೃಷ್ಟದ್ಯುಮ್ನ ಪಾಂಡವರ ಪಕ್ಷದಲ್ಲಿ ಸೇನಾ ನಾಯಕನಾಗಿ ಎಂಥ ಅದ್ಭುತವಾದ ವ್ಯೂಹಗಳನ್ನೆಲ್ಲ ರಚನೆ ಮಾಡ್ತಾ ಇದ್ದಾನೆ.
ಅವರಲ್ಲಿ ಯಾರ್ಯಾರಿದ್ದಾರೆ ಹೇಳ್ತೇನೆ ಆ ಸೈನ್ಯದಲ್ಲಿ ಅಂತ ಹದಿನೆಂಟು ಜನ ಅತಿರಥರನ್ನು ವರ್ಣನೆ ಮಾಡ್ತಾ ಇದ್ದಾನೆ. ಅತಿರಥರು ಅಂದರೆ ಒಬ್ಬನೇ, ಏಕೋದಶ ಸಹಸ್ರಾಣಾಂ ಯೋಧಯೇದ್ಯಸ್ತು ಧನ್ವಿನಾಂ ಶಸ್ತ್ರಶಾಸ್ತ್ರ ಪ್ರವೀಣಶ್ಚ ಮಹಾರಥ ಇತಿ ಸ್ಮೃತಃ. ಮಹಾರಥ ಅಂತ ಯಾರನ್ನು ಕರೀತಾನೆ ಅಂದರೆ ಒಬ್ಬನೇ ಏಕಾಂಗಿಯಾಗಿ ನಿಂತು ಹತ್ತು ಸಾವಿರ ಜನರ ಜೊತೆಗೆ ಒಬ್ಬನೇ ನಿಂತು ಹತ್ತು ಸಾವಿರ ಜನರನ್ನು ಮಣ್ಣು ಮುಕ್ಕಿಸುವ ಯೋಗ್ಯತೆ ಒಬ್ಬನಿಗಿದ್ರೆ ಅವನನ್ನು ಮಹಾರಥ ಅಂತ ಕರೀತಾರೆ. ಆಶ್ಚರ್ಯ ಅಂದರೆ ದುರ್ಯೋಧನ ಎಲ್ಲರೂ ಅವನಿಗೆ ಮಹಾರಥರಂತೆ ಕಂಡಿದ್ದಾರೆ. ಮಹಾರಥರು ಕೂಡ ಎಲ್ಲರೂ ಕೂಡ. ಯಾರು ಮಹಾರಥರು? ಸಾತ್ಯಕಿ, ವಿರಾಟ, ದ್ರುಪದ, ಧೃಷ್ಟಕೇತು, ಚೇಕಿತಾನ, ಕಾಶಿರಾಜ, ಪುರುಜಿತ್, ಕುಂತಿಭೋಜ, ಶೈಬ್ಯ, ಯುಧಾಮನ್ಯು, ಉತ್ತಮೌಜಸ್ಸು, ಅಭಿಮನ್ಯು. ನಿಮಗೆ ಆಶ್ಚರ್ಯ, ಅಲ್ಲಿ ಮಹಾಭಾರತದಲ್ಲಿ ಭಾಗವಹಿಸಿದವರ ವಯಸ್ಸು ವಯೋಮಾನ ನೋಡಿದ್ರೆ ಇಪ್ಪತ್ತು ವರ್ಷದವರಿದ್ದರು, ಎಪ್ಪತ್ತು ವರ್ಷದವರಿದ್ದರು, ಏಳು ನೂರು ವರ್ಷದ ಬಾಕ್ಲಿಕ ಯುದ್ಧಕ್ಕೆ ಬಂದಿದ್ದ. ಅಷ್ಟು ಹಣ್ಣಣ್ಣು ಮುದುಕ ಶಂತನುವಿನ ಅಣ್ಣ ಬಾಕ್ಲಿಕ ಮಹಾರಾಜ ಅವನು ಯುದ್ಧಕ್ಕೆ ಬಂದಿದ್ದ. ಎಂಥ ವಯೋಮಾನದ ನಡುವೆ ಯುದ್ಧ ನಡೀತಾ ಇದೆ. ಎಲ್ಲರೂ ಮಹಾರಥರು. ದುರ್ಯೋಧನ ಒಟ್ಟು ಹದಿನೆಂಟು ಜನರ ಪಟ್ಟಿಯನ್ನು ಕೊಟ್ಟಿದ್ದಾನೆ. ನಿಮಗೆ ಆಶ್ಚರ್ಯ, ಅವನು ಹೇಳುವ ಹೆಸರಲ್ಲಿ ಅವನು ಕಣ್ಣು ಕಾಣದೇ ಇದ್ದವ ಯಾರು ಗೊತ್ತಾ? ಎಲ್ಲರ ಹೆಸರು ಹೇಳ್ದ, ಕೃಷ್ಣನ ಹೆಸರೇ ಹೇಳಲಿಲ್ಲ. ಇಡೀ ಜಗತ್ತು ಯಾರನ್ನ ನೋಡ್ತಾ ಇದೆಯೋ ಅವನು ಇವನು ಕಣ್ಣು ಕಾಣಲೇ ಇಲ್ಲ. ಉಡುಪಿಗೆ ಬಂದು ಊರೆಲ್ಲ ತಿರುಗಿ ಕೃಷ್ಣನ್ ನೋಡದೇ ಇದ್ದವ್ರು ಹೇಗೋ, ಯುದ್ಧದ ಒಳಗೆ ಪಾರ್ಥನ ಮುಂದೆ ಕೂತಿದ್ದಾನೆ. ಎಲ್ಲೋ ಬ್ಯಾಕ್ ರೋ ಒಳಗೆ ಕೂತಿದ್ರು ಗೊತ್ತಾಗ್ಲಿಲ್ಲ ಅಲ್ಲ, ಕೃಷ್ಣ ಮುಂದೆನೇ ಕೂತಿದ್ದಾನೆ, ಹಿಂದೆ ಕೂತಿಲ್ಲ. ಹಿಂದೆ ಅರ್ಜುನನ್ನಿಟ್ಟ, ಮುಂದೆ ತಾನು ಕೂತ. ಮುಂದೆ ಕೂತಿರುವ ಕೃಷ್ಣ ಇವನು ಕಾಣ್ತಾ ಇಲ್ಲ. ಯಾವಾಗಲೂ ಅಯೋಗ್ಯರಿಗೆ ನಾನು ನಂದು ಇನ್ನೊಬ್ಬರ ಸ್ವತ್ತನ್ನು ಅಪಹಾರ ಮಾಡುವ ದುರ್ಬುದ್ಧಿ ಇರುವವರಿಗೆ, ಅಹಂಕಾರಿಗಳಿಗೆ ದೇವರು ಎದುರಿಗಿದ್ರೂ ಕಾಣಲ್ಲ. ದೇವರನ್ನು ಕಾಣಬೇಕಾದ್ರೆ ನಾನು ಬಿಡಬೇಕು, ನಂದು ಬಿಡಬೇಕು. ಏನೂ ಬಿಡದೆ ಇದ್ದವ್ರಿಗೆ ದೇವರು ಬಿಟ್ಟು ಉಳಿದದ್ದೆಲ್ಲ ಕಾಣುತ್ತೆ ಅನ್ಲಿಕ್ಕೆ ದುರ್ಯೋಧನನೇ ಸಾಕ್ಷಿ. ದುರ್ಯೋಧನನಿಗೆ ಕೆಲಸಕ್ಕೆ ಬಾರದೇ ಇದ್ದವರೆಲ್ಲ ಕಂಡಿದ್ದಾರೆ. ಜಗತ್ತಿನ ಚೇಷ್ಟೆ, ಜಗತ್ತಿನ ಪ್ರವೃತ್ತಿ, ಜಗತ್ತಿನ ಸೃಷ್ಟಿ ಸ್ಥಿತಿ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಎಲ್ಲ ಯಾರಿಂದ ಆಗ್ತಾ ಇದೆ? ಸರ್ವೋತ್ತಮ ಭಗವಂತ ಅವನ ಕಣ್ಣಿಗೆ ಬಿದ್ದಿಲ್ಲ. ಹಾಗಾದ್ರೆ ನಾವು ಅಷ್ಟೇ, ಯಾರನ್ನು ಮರೆತರೂ ಪರವಾಗಿಲ್ಲ, ದೇವರನ್ನ ಮರಿಬಾರ್ದು. ಹರಿವಿಸ್ಮರಣೆ ಆದ್ಯಪರಾಧ. ಜೀವನದ ದೊಡ್ಡ ಅಪರಾಧ ಯಾವುದಂದ್ರೆ ದೇವರನ್ನ ಮರಿತಕ್ಕಂಥದ್ದು. ಹೀಗಾಗಿ ಎಲ್ಲರ ಹೆಸರು ಹೇಳ್ತಾನೆ. ಇನ್ನೊಂದು ವಿಷಯ ಗೊತ್ತಾ?
ಎಲ್ಲರ ಹೆಸರು ಹೇಳ್ತಾನೆ. ಯುದ್ಧದಲ್ಲಿ ಭಾಗವಹಿಸಿದವರು ಯಾರ್ಯಾರು, ನಮ್ಮ ಕಡೆ ಯಾರು ಅದನ್ನು ಹೇಳ್ತೇನೆ ಕೇಳಿ. ಭೀಷ್ಮಾಚಾರ್ಯರು, ಆಚಾರ್ಯ ನೀವು ಯಾರು? ದ್ರೋಣಾಚಾರ್ಯರು. ಗುರುಗಳ ಹತ್ರ ಹೇಳ್ತಾನೆ, ದ್ರೋಣಾಚಾರ್ಯ ನೀವು, ನಮ್ಮ ಹಿರಿಯರಾದ ಭೀಷ್ಮಾಚಾರ್ಯರು, ಕರ್ಣ, ಕೃಪಾಚಾರ್ಯ, ಅಶ್ವತ್ಥಾಮ, ವಿಕರ್ಣ, ಭೂರಿಶ್ರವಸ್. ನೋಡಿ, ಇದು ಅವನ ಕಡೆಯವರು, ಆ ಕಡೆಯವರು ಎರಡೂ ಹೇಳ್ದ. ಆ ಕಡೆಯಲ್ಲಿ ಇರುವ ಕೃಷ್ಣ ಕಾಣಲಿಲ್ಲ, ಈ ಕಡೆ ಇರುವ ತನ್ನ ಹೆಸರೇ ಹೇಳಲಿಲ್ಲ. ತಾನೂ ಒಬ್ಬ ಯುದ್ಧಕ್ಕೆ ಬಂದಿರುತ್ತಾನೆ, ಅವನೇನು ಉದ್ದಕ್ಕೆ ಬಂದಿರೋದ, ವಾಕಿಂಗ್ಗ ಬಂದಿರೋದು ಅವನಲ್ಲಿ? ಅವನೇ ರಾಜ ಅಲ್ವಾ? ಈ ರಾಜ್ಯ ಬೇಕು ಅಂತ ಬಯಸ್ತಿರೋದೇ ಅವನಲ್ವಾ? ಅವನ ಕಾರಣದಿಂದಲೇ ಯುದ್ಧ ಅಲ್ವಾ? ಆದರೆ ಯುದ್ಧಕ್ಕೆ ಅವನು ರೆಡಿ ಇಲ್ಲ, ಅವನಿಗೆ ಆ ಯೋಗ್ಯತೆ ಇಲ್ಲ, ಅವನ ಹೆಸರೇ ಇಲ್ಲ. ಎಲ್ಲ ಶೂರರೇ. ಅಸ್ಮಾಕಂತೂ ವಿಶಿಷ್ಟಾಯೇ ತಾನ್ನಿಬೋಧ ದ್ವಿಜೋತ್ತಮ ನಾಯಕ ಮಮ ಸೈನ್ಯಸ್ಯ, ನಮ್ಮ ಸೇನೆಯ ನಾಯಕರಾದ ಕಾರಣ ನಿಮಗೆ ನಾನು ಹೇಳ್ತೀನಿ ನೋಡಿ, ಆಶ್ಚರ್ಯ ಗೊತ್ತಾ? ಯುದ್ಧ ಮಾಡಲಿಕ್ಕೆ ಬಂದ ಸೈನ್ಯಕ್ಕೆ ನಾಯಕರು ಯಾರಪ್ಪ ಅಂದರೆ ಬ್ರಾಹ್ಮಣರು. ಬ್ರಾಹ್ಮಣರ ಹತ್ರ ಹೋಗಿ ಹೇಳ್ತಾ ಇದ್ದ. ಯಾರ ಹತ್ರ ಹೇಳ್ಬೇಕ್ರಿ? ಭೀಷ್ಮಾಚಾರ್ಯ ಬೇಡ, ಇಲ್ಲ, ಅವ್ರು ನೀವು ನಮ್ಮ ನಾಯಕರು, ನಿಮಗೆ ಹೇಳ್ತಾ ಇದ್ದೀನಿ. ಭವಾನ್, ನೋಡಿ ಆಶ್ಚರ್ಯ ಅಂದರೆ ಅವನು ಹೇಳೋದು ಭವಾನ್ ನೀವು ಯುದ್ಧದಲ್ಲಿ ನಿಂತವರು ಮೊದಲು ನೀವು. ಇದರರ್ಥ ಇಡೀ ಮಹಾಭಾರತದಲ್ಲಿ ನೂರು ಜನ ಧೃತರಾಷ್ಟ್ರನ ಸೊಸೆಯರು ಗಂಡನ್ನ ಕಳ್ಕೊಳ್ಳಿಕ್ಕೆ ಭವಾನ್ ನೀವು ಕಾರಣ. ಈ ಒಬ್ಬ ದ್ರೋಣಾಚಾರ್ಯ ತನ್ನ ವಿಹಿತ ವೃತ್ತಿಯನ್ನು ಬಿಟ್ಟು ಮತ್ತೊಂದು ವೃತ್ತಿಯಾದ ಕ್ಷತ್ರಿ ಜಾತಿಯ ವೃತ್ತಿಯನ್ನು ಆಚರಿಸಿದ ಕಾರಣ ಇಡೀ ಆ ಒಂದು ಕುಲದ ನಾಶ ಆಯಿತು. ಒಬ್ಬ ಬ್ರಾಹ್ಮಣ ಕೆಡಬಾರ್ದು. ಜಗತ್ತಲ್ಲಿ ಯಾರು ಕೆಟ್ಟರು ಜಗತ್ತಿಗೇನು ಪ್ರಾಬ್ಲಮ್ ಇಲ್ಲ ರೀ. ಜಗತ್ತಿನಲ್ಲಿ ಯಾವ ವರ್ಣದವರು ಕೆಟ್ಟರು ಏನೂ ಪ್ರಾಬ್ಲಮ್ ಇಲ್ಲ, ಬ್ರಾಹ್ಮಣ ಕೆಡಬಾರ್ದು. ಯಾಕಾಚಾರ್ಯ? ಯಾಕಾಚಾರ ಅಂದರೆ ನೀವು ಬಸ್ಸಲ್ಲಿ ಹೋಗುವಾಗ ಬಸ್ಸಲ್ಲಿರೋರು ಯಾರು ನಿದ್ದೆ ಮಾಡಿದ್ರು ನೋ ಪ್ರಾಬ್ಲಮ್, ಡ್ರೈವರ್ ಒಬ್ಬ ಮಾಡಬಾರ್ದು. ಅವರೆಲ್ಲ ಮಾಡ್ತಾ ಇರೋದು ನೋಡಿ ನಾನು ಮಾಡ್ತೀನಿ ಅಂದರೆ ಮಾಡೋ ಹಾಗಿಲ್ಲ ರೀ, ಅವನೊಬ್ಬ ಮಾಡಬಾರ್ದು, ಯಾರು ಮಲಗಿದ್ರು ಪರವಾಗಿ. ಇಡೀ ಜಗತ್ತಿನ ನೇತಾರ, ಸನ್ಮಾರ್ಗದ ದಾರಿ ತೋರಿಸುವ, ಹುಟ್ಟಿನಿಂದಲೇ ಎಲ್ಲ ವರ್ಣದವರಿಗೆ ಗುರುವಾದಂಥ ಬ್ರಾಹ್ಮಣ ತಾನು ಅನ್ಯಾಯ ಮಾರ್ಗದಲ್ಲಿ ನಡೆದ ಅಂತಾದರೆ ಇಡೀ ಜಗತ್ತು ಹಾಳಾಗತ್ತೆ. ಹಾಗಾಗಿ ಬ್ರಾಹ್ಮಣ ತಾನು ವರ್ಣ ಆಶ್ರಮಕ್ಕೆ ವಿಹಿತವಾದ ಕರ್ಮವನ್ನು ಮೀರಬಾರ್ದು. ಈ ದುರ್ಯೋಧನ ಹೇಳ್ತಾನೆ, ಭವಾನ್ ನೀವು, ಭೀಷ್ಮಶ್ಚ ಕರ್ಣಶ್ಚ ಅನ್ಯೇಚ ಬಹವಾ ಶೂರ. ಇಲ್ಲಿ ಎಲ್ಲಿಯೂ ತನ್ನ ಹೆಸರು ಇಲ್ಲೇ ಇಲ್ಲ. ಅಷ್ಟೇ ಅಲ್ಲ, ಅವ ಹೇಳ್ತಾನೆ ಮದರ್ತೆ ತ್ಯಕ್ತ ಜೀವಿತ, ಇವರೆಲ್ಲ ಆಲ್ರೆಡಿ ಸತ್ತಾಯಿತು ಅಂತ. ಯಾವತ್ತು ನಮ್ಮ ಪಾರ್ಟಿಗೆ ಸೇರ್ಕೊಂಡ್ರೋ, ಯಾವತ್ತು ನಮ್ಮನೆ ಟೀ ಕಾಫಿ ಕುಡಿದ್ರೋ ಅವತ್ತೇ ನೀವು ಬದುಕಿದ್ದು ಸತ್ತಾಗೆ ಅಂತ. ಅಯೋಗ್ಯರ ಸಹವಾಸ ಮಾಡಿ ಸಾವಿಗೆ ತುಂಬ ದಿನ ಕಾಯಬೇಕಾದ್ದಿಲ್ಲ, ನಿಮ್ಮ ಅವನತಿಗೆ ತುಂಬ ದಿನ ಕಾಯಬೇಕಾದ್ದಿಲ್ಲ. ಸಜ್ಜನರ ಸಹವಾಸ ಮಾಡಿದ್ರೆ ಹೇಗೆ ಉತ್ತಮ ಲೋಕ ಪ್ರಾಪ್ತಿ ಇದೆಯೋ, ಅಯೋಗ್ಯರ ಸಹವಾಸ ಮಾಡಿದ್ರೆ ಹಾಗೆ ಅಧೋಗತಿಗೆ ಅದು ಕಾರಣ ಆಗುತ್ತೆ.